ನಾನು ಇಲ್ಲಿ ಮೂರನೇ ಸಾರಿ ಕಾಯಿ ಕಟ್ತಾ ಇದ್ದೇನೆ. ಎರಡು ಸಾರಿ ನಾನು ಕಾಯಿ ಕಟ್ಟಿದಾಗ ನಾನೇನು ಅಂದ್ಕೊಂಡಿರೋದು ಅದಕ್ಕೆ ಡೆಫಿನೆಟಾಗಿ ನನಗೆ ಸಕ್ಸಸ್ ಸಿಕ್ಕಿದೆ. ಒಂದನೇದೇನಪ್ಪ ಅಂತಂದರೆ, ನಾನು ಎಂಎ ಇಂಗ್ಲೀಷು ನಾನು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ನನಗೆ ಪಾಸ್ ಆಗೋಕ್ಕಾಗ್ತಾ ಇರಲಿಲ್ಲ. ಇಲ್ಲಿ ಬಂದು ಕಾಯಿ ಕಟ್ಟಿ ನಾನು ಒಂದು 16 ವಾರ ಪೂಜೆ ಹೇಳಿದ್ರು ಗುರುಗಳು. ಹಾಗಾಗಿ 16 ವಾರ ಪೂಜೆ ಮಾಡಿದ ನಂತರ ನನಗೆ ಖಂಡಿತವಾಗ್ಲೂ ಮತ್ತೆ ಪೂಜೆ ಮಾಡಿ ಮತ್ತು ಹೋಮ ಮಾಡಿದ ನಂತರ ನನಗೆ ಎಂಎ ಇಂಗ್ಲೀಷು ನನಗೆ ಸಕ್ಸಸ್ ಆಯಿತು, ಅಂದರೆ ಪಾಸ್ ಆಯಿತು. ಹಾಗಾಗಿ ಎರಡನೇ ಸಾರಿ ನನಗೆ ಆ್ಯಕ್ಚುಲಿ 3 ಜನ ಹೆಣ್ಮಕ್ಳು ಇರೋದ್ರಿಂದ ಒಂದು ಗಂಡು ಮಗು ಬೇಕನ್ನೋದು ಒಂದು ಆಸೆ ಇತ್ತು. ಹಾಗಾಗಿ ನಾನು ಅದೇ ಥರ ಗುರುಗಳ ಹತ್ರ ಹೇಳಿದೆ, ಆಯಿತು 21 ವಾರ ನೀವು ಪೂಜೆ ಮಾಡಿ ಅಂತಂದರು. 21 ವಾರ ಪೂಜೆ ಮಾಡಿದ ನಂತರ ಮತ್ತೆ ಹೋಮ ಮಾಡಿದೆ. ಹೋಮ ಮಾಡಿದ ಮೇಲೆ ಜನವರಿ 5ನೇ ತಾರೀಕು ಹೋಮ ಮಾಡಿದೆ. ಜನವರಿ 17ನೇ ತಾರೀಕಿಗೆ ಒಂದು ಗಂಡು ಮಗು ಆಯಿತು. ಹಾಗಾಗಿ ನನಗೆ ಭಾಳ ಸಂತೋಷ ಆಗಿದೆ. ಈಗಲೂ ಕೂಡ ನಂದು ಇನ್ನೂ ಒಂದು ಆಸೆ ಇದೆ. ಆ ಒಂದು ಉದ್ದೇಶಕ್ಕೆ ನಾನು ಕಾಯಿ ಕಟ್ಟಿದ್ದೀನಿ. ಈಗ ಇದು ಮೂರನೇ ವಾರ ಪೂಜೆ ಮಾಡಿದ್ದೀನಿ. ಹಾಗಾಗಿ ರಾಘವೇಂದ್ರ ಸ್ವಾಮಿ ನನಗೆ ಯಶಸ್ಸು ಕೊಡ್ತಾನೆ ಅನ್ನೋದು ನಂಬಿಕೆ ಇದೆ. ರಾಘವೇಂದ್ರ ಸ್ವಾಮಿ ಕೃಪೆಯಿಂದ ನಾನು ಚೆನ್ನಾಗಿದ್ದೀನಿ.